ಗದಗ ಜಿಲ್ಲೆಯ Gajendragad Lakshmi urban cooperative bank ವತಿಯಿಂದ ಮಹಿಳಾ ಸಬಲೀಕರಣ ಸಾಲ ವಿತರಣೆ ಮತ್ತು ಗ್ರಾಹಕರ ಸಮಾವೇಶವನ್ನು ನಿನ್ನೆ ಸಂಸದ ಬಸವರಾಜ ಬೊಮ್ಮಾಯಿ ಅವರು ಉದ್ಘಾಟಿಸಿ ಮಹಿಳೆಯರಿಗೆ ಸಾಲಪತ್ರ ವಿತರಿಸಿದರು. ಈ ವೇಳೆ ಲಕ್ಷ್ಮೀ ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಚನ್ನಿ, ಉಪಾಧ್ಯಕ್ಷ ಸಿದ್ದಣ್ಣ ಬಂಡಿ ಉಪಸ್ಥಿತರಿದ್ದರು.
ಸಾಲದ ಚೆಕ್ ಅನ್ನ ಸ್ವೀಕರಿಸಿಕೊಂಡು ತಮ್ಮೆಲ್ಲರ ಪ್ರೋತ್ಸಾಹದ ಚಪ್ಪಾಳೆ ಮೂಲಕ ಅವರನ್ನ ಗೌರವಿಸೋಣ.
ಬಸವರಾಜ ಬೊಮ್ಮಾಯಿ, ಪ್ರಧಾನಿ narendra modi ಅವರು ಅಧಿಕಾರ ವಹಿಸಿಕೊಂಡ ಬಳಿಕ ದೇಶದ 25 ಕೋಟಿ ಜನ ಬಡತನದಿಂದ ಹೊರಗೆ ಬಂದಿದ್ದಾರೆ. ಕೇಂದ್ರ ಸರ್ಕಾರದ ಮಹಿಳಾ ಸಬಲೀಕರಣ ಕಾರ್ಯಕ್ರಮದಿಂದ ಇದು ಸಾಧ್ಯವಾಗಿದೆ. ಇದರ ಜೊತೆಗೆ ಜನರಿಗೆ ಮೂಲಸೌಕರ್ಯ ಕಲ್ಪಿಸಿ ಅವರ ಜೀವನ ಮಟ್ಟ ಸುಧಾರಿಸಲಾಗಿದೆ ಎಂದು ತಿಳಿಸಿದರು.
ಸ್ವಾಭಿಮಾನದ ಬದುಕನ್ನು ನಡೆಸುವಂತ ಕೆಲಸ narendra modi ಅವರ ಯೋಜನೆಗಳಿಂದ ಭಾರತದಲ್ಲಾಗಿದೆ ಅನ್ನುವಂಥದ್ದು ಬಹಳ ಮುಖ್ಯ. ಇದರ ಒಟ್ಟು ಪರಿಣಾಮ ಏನು? ಇದರ ಒಟ್ಟು ಪರಿಣಾಮ ಪ್ರತಿಯೊಬ್ಬ ಭಾರತೀಯನಿಗೆ ಹಣವನ್ನ ಗಳಿಸುವಂಥದ್ದು, ಹಣವನ್ನ ಖರ್ಚು ಮಾಡುವಂಥ ಶಕ್ತಿ ಇವತ್ತು ಹೆಚ್ಚಾಗಿದೆ.
ಅಧ್ಯಕ್ಷ ಚನ್ನಿ, ಪ್ರಧಾನಿಯವರ ಮಹಿಳಾ ಸಬಲೀಕರಣ ಯೋಜನೆಯಿಂದ ಪ್ರೇರಣೆ ಪಡೆದು 26 ಮಹಿಳೆಯರಿಗೆ 50,000 ಬಡ್ಡಿ ರಹಿತ ಸಾಲ ನೀಡಲಾಗಿದೆ ಎಂದು ಹೇಳಿದರು.
ಬಹಳ ಸಂತೋಷ ಅನ್ನಿಸ್ತಾ ಇದೆ. ನಮ್ಮ ಬ್ಯಾಂಕು ಪ್ರತಿ ವರ್ಷ 12% ಡಿವಿಡೆಂಡ್ ಕೊಡ್ತಾ ಇದೆ ಸದಸ್ಯರಿಗೆ. ಅದಲ್ಲದೆ ಸದಸ್ಯರಿಗೆ ಅನುಕೂಲ ಆಗಲಿ ಅಂತ ಪ್ರತಿಯೊಬ್ಬ ಸದಸ್ಯರಿಗೂ 2 ಲಕ್ಷ ರೂಪಾಯಿ ವಿಮೆಯನ್ನು ಕೂಡ ನಾವು ಮಾಡಿಸಿದ್ದೇವೆ.
ಸಾಲ ಪಡೆದ ಮಹಿಳೆ ಗೀತಾ, ಮಹಿಳೆಯರು ಆರ್ಥಿಕವಾಗಿ ಹಾಗೂ ಸ್ವ ಉದ್ಯೋಗ ನಡೆಸಲು ಬ್ಯಾಂಕುಗಳು ಬಡ್ಡಿ ರಹಿತ ಸಾಲ ನೀಡುತ್ತಿವೆ. ಇದರಿಂದ ಮಹಿಳೆಯರ ಆರ್ಥಿಕ ಸಬಲೀಕರಣ ಸಾಧ್ಯ ಎಂದರು.
ಹೆಚ್ಚಿನ ಸಾಲವನ್ನು ತೆಗೆದುಕೊಳ್ಳಕ್ಕೆ ಅನುಕೂಲ ಮಾಡ್ಕೊಳ್ಬೇಕಂತೇಳಿ ನಮಗೆ ಕೊಟ್ಟಿದ್ದಾರೆ. ನಾವು ಈ ಲಕ್ಷ್ಮೀ ಅರ್ಬನ್ ಮಹಿಳಾ ಸಬಲೀಕರಣದಿಂದ ನಮಗೆ ತುಂಬಾ ಅನುಕೂಲವಾಗುತ್ತೆ. ಬಡವರಿಗೆ ತುಂಬಾ ಚೆನ್ನಾಗಿ ಸಹಾಯವನ್ನು ಮಾಡ್ತಿದ್ದಾರೆ. ಈ ಬ್ಯಾಂಕ್ನಿಂದ ನಮಗೆ ಹೆಣ್ಮಕ್ಳಿಗೆ ಎಲ್ಲ ತುಂಬಾ ಅನುಕೂಲವಾಗುತ್ತೆ.